75 ವರ್ಷದ ನಿವೃತ್ತ ಲಾಯರ್ ದಯಾನಂದರವರಿಗೆ 45 ವರ್ಷದ ರಾಜಮ್ಮನನ್ನು ಮದುವೆಯಾದಾಗ ಈ ವಿಷಯ ದಿನಪತ್ರಿಕೆಗಳಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಒಂದು ರೀತಿಯ ಆಶ್ಚರ್ಯದ ಕೋಲಾಹಲವನ್ನೇ ಸೃಷ್ಟಿ ಮಾಡಿತ್ತು. ಲಾಯರ್ ದಯಾನಂದರವರು ಎಲ್ಲರಂತೆ ಮದುವೆ, ಮನೆ, ಹೆಂಡತಿ, ಮಕ್ಕಳು ಎಂಬಂತೆ ಸುಖವಾಗಿ ಜೀವನ ನಡೆಸುತ್ತಿದ್ದರು. ಅವರಿಗೆ ಒಬ್ಬ ಮುದ್ದಾದ ಮಗನೂ ಕೂಡ ಇದ್ದ. ಈಗ ಅವನು ಮದುವೆ ವಯಸ್ಸಿಗೆ ಬಂದಿದ್ದ. ಅವನಿಗೆ ಹೆಣ್ಣು ನೋಡಿ ಮದುವೆಯನ್ನ ಕೂಡ ಮಾಡಿದರು. ವರ್ಷದಲ್ಲಿ ಮೊಮ್ಮಗುವು ಕೂಡ ಆಯಿತು. ದಯಾನಂದರವರ ಹೆಂಡತಿಗೆ ಇತ್ತೀಚೆಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ದಯಾನಂದರವರು ಲಾಯರ್ ಆಗಿ ಕೆಲಸ ಮಾಡುತ್ತಿದ್ದರು. ಮಗ ಆಸ್ಪತ್ರೆಗೆ ಅಮ್ಮನನ್ನು ಅಡ್ಮಿಟ್ ಮಾಡಿದಾಗ ನೋಡೋದಕ್ಕೆ ಬಂದರೆ ಮತ್ತೆ ಅವರು ಹುಷಾರಾದರಾ ಇಲ್ಲವಾ, ಅವರನ್ನು ನೋಡಿಕೊಳ್ಳಬೇಕಾ ಎಂದು ಕೂಡ ವಿಚಾರಿಸಲಿಲ್ಲ. ಅವನ ಹೆಂಡತಿಯೂ ಕೂಡ ಅವನ ದಾರಿಯನ್ನೇ ಅನುಸರಿಸಿದಳು. ಈಗ ದಯಾನಂದರವರ ಹೆಂಡತಿಗೆ ದಯಾನಂದರೊಬ್ಬರೇ ಎಲ್ಲವನ್ನು ನೋಡಿಕೊಳ್ಳಬೇಕಿತ್ತು. ಆ ಕಡೆ ಕೋರ್ಟ್ ಕೆಲಸ, ಈ ಕಡೆ ಆಸ್ಪತ್ರೆಯಲ್ಲಿ ಹೆಂಡತಿ, ಸರಿಯಾದ ಸಮಯಕ್ಕೆ ಊಟ, ತಿಂಡಿ, ಔಷಧಿ ಎಲ್ಲವನ್ನು ದಯಾನಂದರವರೇ ಮಾಡಬೇಕಿತ್ತು. ಆದರೆ ದಯಾನಂದರವರು ಇದರ ಬಗ್ಗೆ ಸ್ವಲ್ಪವೂ ಬೇಜಾರು ಮಾಡಿಕೊಳ್ಳದೆ ಎಲ್ಲವನ್ನ ನಿಭಾಯಿಸಿಕೊಂಡು ಹೋಗುತ್ತಿದ್ದರು. ಮಗನಿಗೆ ಹೆಚ್ಚಾಗಿ ಈ ವಿಷಯವಾಗಿ ಹಿಂಸೆ ಕೊಡಲಿಲ್ಲ. ಯಾಕಂದರೆ ಅವರು ಲಾಯರ್ ಆಗಿ ಕೆಲಸ ಮಾಡುತ್ತಿದ್ದರಿಂದ ಮಕ್ಕಳು ಸಾಕಿ ಸಲಹಿ ಓದಿಸಿ ಬೆಳೆಸುವವರೆಗೆ ಮಾತ್ರ, ನಂತರ ಅವರು ಬೇರೆ ಎನ್ನುವುದನ್ನು ಅವರು ತಮ್ಮ ಲಾಯರ್ ವೃತ್ತಿಯಲ್ಲಿ ಬೇಕಾದಷ್ಟು ಕೇಸ್ಗಳನ್ನು ನೋಡಿದ್ದರು. ಹಾಗಾಗಿ ಅವರೇ ತಮ್ಮ ಹೆಂಡತಿಯನ್ನು ಎಲ್ಲ ರೀತಿಯಿಂದಲೂ ನೋಡಿಕೊಳ್ಳುತ್ತಿದ್ದರು. ಅವರ ಪತ್ನಿಗೆ ಗರ್ಭಕೋಶದ ತೊಂದರೆ ಇತ್ತು. ಅದಕ್ಕಾಗಿ ಅವರು ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದರು. ಆಸ್ಪತ್ರೆಗೆ ದಾಖಲಾಗಿ ಈಗ ಒಂದು ತಿಂಗಳಾಗುತ್ತಾ ಬಂದಿತ್ತು. ಆದರೆ ಅವರ ಪತ್ನಿಯ ಕಾಯಿಲೆ ಮಾತ್ರ ಗುಣವಾಗಲಿಲ್ಲ. ಅವರ ಪತ್ನಿಗೆ ಗರ್ಭಕೋಶದಲ್ಲಿ ಗೆಡ್ಡೆಗಳಾಗಿದ್ದವು. ಅದಕ್ಕಾಗಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆ ಗೆಡ್ಡೆಗಳನ್ನು ತೆಗೆಸಿ ಟ್ರೀಟ್ಮೆಂಟ್ ಕೊಡಿಸುತ್ತಿದ್ದರು. ಆದರೆ ಇನ್ನು ಆಸ್ಪತ್ರೆಯಲ್ಲಿ ಇರಬೇಕಾದರೆ ಅವರಿಗೆ ಮತ್ತೆ ಗರ್ಭಕೋಶದಲ್ಲಿ ಗೆಡ್ಡೆಗಳು ಮೊಳಕೆ ಹೊಡೆಯಲು ಶುರುವಾದವು. ಅದನ್ನು ನೋಡಿ ಪರೀಕ್ಷಿಸಿದ ಡಾಕ್ಟರ್, ಇನ್ನು ಇವರು ಹೆಚ್ಚು ಕಾಲ ಉಳಿಯುವುದಿಲ್ಲ, ಅವರ ಗರ್ಭಕೋಶದಲ್ಲಿನ ಗೆಡ್ಡೆಗಳು ಕ್ಯಾನ್ಸರ್ ಗಡ್ಡೆಗಳಾಗಿ ತಿರುಗಿವೆ ಎಂದು ಹೇಳಿದರು. ಈಗ ದಯಾನಂದರವರಿಗೆ ದಿಕ್ಕೇ ತೋಚದಂತಾಗಿತ್ತು. ಏನು ಮಾಡಬೇಕು, ಏನು ಮಾಡಬಾರದು ಎನ್ನುವುದೇ ತಿಳಿಯದಾಗಿತ್ತು. ಆದರೂ ಅವರ ಬೇಸರವನ್ನೆಲ್ಲ ಅವರ ಹೆಂಡತಿ ಎದುರಿಗೆ ತೋರಿಸಿಕೊಳ್ಳುತ್ತಿರಲಿಲ್ಲ. ಅವರು ಸಮಾಧಾನವಾಗಿ ಅವರ ಬಳಿ ಮಾತನಾಡುತ್ತಾ, ನಿನಗೆ ಏನೂ ಆಗಿಲ್ಲ, ನೀನು ಹುಷಾರಾಗುತ್ತೀಯಾ ಎಂದು ಮಾತನಾಡುತ್ತಿದ್ದರು. ಆದರೆ ಡಾಕ್ಟರ್ ಹೇಳಿದ ಒಂದೇ ವಾರದಲ್ಲಿ ಅವರ ಪತ್ನಿ ಆಸ್ಪತ್ರೆಯಲ್ಲಿ ತೀರಿಕೊಂಡರು. ದಯಾನಂದರವರು ತಮ್ಮ ಹೆಂಡತಿಯ ಅಗಲಿಕೆಯಿಂದ ಹೊರಬರಲು ಒಂದು ವರ್ಷವೇ ಬೇಕಾಯಿತು. ಆಗಲೂ ಅವರ ಮಗ ಅವರನ್ನು ಸರಿಯಾಗಿ ನೋಡಲಿಲ್ಲ. ತಾಯಿಯ ಅಂತಿಮ ಕಾರ್ಯಕ್ಕೆ ಬಂದವನು ಮತ್ತೆ ತಂದೆಯ ಬಗ್ಗೆ ಅಷ್ಟೇನೂ ವಿಚಾರಿಸಲಿಲ್ಲ. ಈಗ ದಯಾನಂದವರೇ ಅವರ ಬಗ್ಗೆ ಎಲ್ಲವನ್ನ ನೋಡಿಕೊಳ್ಳುತ್ತಿದ್ದರು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಅವರ ಪತ್ನಿ ತೀರಿಕೊಂಡು ಈಗ 15 ವರ್ಷವಾಗಿತ್ತು. ಅವರಿಗೆ ಒಂಟಿ ಜೀವನ ಅತ್ಯಂತ ಬೇಸರವನ್ನು ಉಂಟು ಮಾಡಿದ್ದು, ಮನೆಯಲ್ಲಿ ಅವರನ್ನು ನೋಡಿಕೊಳ್ಳುವವರಾಗಲಿ ಅಥವಾ ಅವರಿಗೆ ಅಡುಗೆ ಮಾಡಿಕೊಡುವವರಾಗಲಿ ಕಷ್ಟ ಸುಖಕ್ಕೆ ಎಂದು ಯಾರೂ ಜೊತೆಗೆ ಇರಲಿಲ್ಲ. ಮಗ ಕೂಡ ಮದುವೆಯಾದ ನಂತರ ಹೆಂಡತಿಯನ್ನು ಕರೆದುಕೊಂಡು ಬೇರೆಡೆ ಸಂಸಾರವನ್ನು ಮಾಡುತ್ತಿದ್ದ.
ದಯಾನಂದರವರು ಹೆಂಡತಿ ತೀರಿಕೊಂಡ ಮೇಲೆ ಹೇಗೋ ಅವರಿಗೆ ಬಂದ ಹಾಗೆ ಅಡುಗೆಗಳನ್ನು ಮಾಡಿಕೊಂಡು ತಿನ್ನುತ್ತಿದ್ದರು. ಅದು ಅವರಿಗೆ ಹಿತ ಅನಿಸುತ್ತಿರಲಿಲ್ಲ. ಅಲ್ಲದೆ ಅವರಿಗೆ ವಯಸ್ಸಾದ ನಂತರ ಕೆಲವು ಕಾಯಿಲೆಗಳು ಕೂಡ ಬಂದಿದ್ದವು. ಶುಗರ್ ಮತ್ತು ಉಸಿರಾಟದ ತೊಂದರೆ, BP, ಹೀಗೆ 3-4 ಕಾಯಿಲೆಗಳು ಅವರನ್ನು ಕಾಡುತ್ತಿದ್ದವು. ಒಂಟಿಯಾಗಿರುವುದನ್ನು ಸಹಿಸಲಾರದೆ ದಯಾನಂದನವರು ಆಗಾಗ ಕ್ಲಬ್ಗಳಿಗೆ, ಪಾರ್ಕ್ನಲ್ಲಿ ಸ್ನೇಹಿತರನ್ನು ನೋಡುವುದಕ್ಕೆ ನೆಂಟರಿಷ್ಟರ ಮನೆಗೆ ಹೋಗಿ ಬರುತ್ತಿದ್ದರು. ಮಗ ಸೊಸೆಯ ಸಂಸಾರದೊಂದಿಗೆ ಅವರಿಗೆ ಬೆರೆಯಲು ಇಷ್ಟವಾಗುತ್ತಿರಲಿಲ್ಲ. ಯಾಕಂದರೆ ಮಗ ಸೊಸೆ ಅಷ್ಟಕ್ಕಷ್ಟೇ ಎನ್ನುವ ರೀತಿ ಇದ್ದರು. ಹಾಗಾಗಿ ಅವರ ಕಡೆ ಗಮನ ಕೊಟ್ಟಿರಲಿಲ್ಲ. ಅವರಿಗೆ ತಿಂಗಳಿಗೆ 10,000 ಪಿಂಚಣಿ ಬರುತ್ತಿತ್ತು. ಸ್ವಂತ ಮನೆ ಕೂಡ ಇತ್ತು. ಊರಿನಲ್ಲಿ ಆಸ್ತಿ ಪಾಸ್ತಿ ಎಲ್ಲವೂ ಇತ್ತು. ಆಗಾಗ ಅವರು ಊರಿಗೆ ಹೋಗಿ ಜಮೀನು ಮತ್ತೆ ಊರಿನಲ್ಲಿದ್ದ ಹಳೆಯ ಮನೆಯನ್ನ ನೋಡಿಕೊಂಡು 2 ದಿನ ಇದ್ದು ಬರುತ್ತಿದ್ರು. ಇದೇ ರೀತಿ ಈ ಸಾರಿ ಊರಿಗೆ ಅವರು ಹೋದಾಗ ತೋಟವೆಲ್ಲ ಕಳೆ ಬೆಳೆದು ನೋಡಲಾಗುತ್ತಿರಲಿಲ್ಲ. ಹಾಗಾಗಿ ಅವರು ಕೆಲವರು ಕೆಲಸದವರನ್ನು ಕರೆದುಕೊಂಡು ಬಂದು ಆ ತೋಟವನ್ನು ಕ್ಲೀನ್ ಮಾಡಿಸುತ್ತಿದ್ದರು. ಅದರಲ್ಲಿ ರಾಜಮ್ಮ ಎನ್ನುವ 45 ವರ್ಷದ ಮಹಿಳೆ ಗಂಡನನ್ನು ಕಳೆದುಕೊಂಡು ಒಂಟಿ ಜೀವವಾಗಿ ಕೆಲಸ ಮಾಡಿಕೊಂಡಿದ್ಲು. ಅವಳು ಒಂದು ಚಿಕ್ಕ ಗುಡಿಸಲಿನಲ್ಲಿ ವಾಸಿಸುತ್ತಾ ಸರಳ ಜೀವನ ನಡೆಸುತ್ತಿದ್ಲು. ಒಮ್ಮೆ ದಯಾನಂದರು ತೋಟಕ್ಕೆ ಹೋಗಿ ಕೆಲಸ ಹೇಗೆ ನಡೆಯುತ್ತಿದೆ ಎಂದು ನೋಡುತ್ತಿದ್ದರು. ಗಂಡಾಳು ಮತ್ತು ಹೆಣ್ಣಾಳುಗಳು ಎಲ್ಲರೂ ತಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದರು ಮತ್ತು ದಯಾನಂದರನ್ನು ನೋಡಿ ಅವರು ಕೂಲಿಯನ್ನು ಹೆಚ್ಚಿಸುವುದಕ್ಕೆ ಕೇಳಿಕೊಂಡರು. ದಯಾನಂದರು ಒಬ್ಬೊಬ್ಬರನ್ನು ಕರೆದು ಅವರ ಕಷ್ಟ ಸುಖಗಳ ಬಗ್ಗೆ ವಿಚಾರಿಸಿ ಅವರಿಗೆ ನೆರವಾಗುವ ಹಾಗೆ ಕೂಲಿಯನ್ನು ಕೂಡ ಹೆಚ್ಚಿಸಿದರು. 45 ವರ್ಷದ ರಾಜಮ್ಮ ಅಳುತ್ತಾ ಬಂದು ತನ್ನ ಕಷ್ಟ ಸುಖಗಳನ್ನು ದಯಾನಂದರ ಬಳಿ ಹೇಳಿಕೊಂಡಾಗ ದಯಾನಂದರಿಗೆ ರಾಜಮ್ಮನ ಮೇಲೆ ಅಪಾರ ಕರುಣೆ ಉಂಟಾಯಿತು. ಆಕೆಯನ್ನು ಹೇಗಾದರೂ ಸಹಾಯ ಮಾಡಿ ನೋವಿನಿಂದ ಹೊರಗಡೆ ತರಬೇಕೆಂದು ಅವರಿಗೆ ಅನಿಸಿತು. ಆ ಊರಿನಲ್ಲಿ ಒಂದು ವಾರ ಉಳಿದುಕೊಂಡ ದಯಾನಂದರಿಗೆ ಒಂದು ದಿನ ಹೀಗೆ ಜಮೀನಿನಲ್ಲಿ ಓಡಾಡುವಾಗ ಕಾಲಿಗೆ ಕೊಳಕಮಂಡಲ ಹಾವು ಕಚ್ಚಿತ್ತು. ಆಗ ಅವರ ಕಾಲು ಊದಿಕೊಂಡು ಕಾಲನ್ನು ಎತ್ತಿಡುವಷ್ಟು ಆಗುತ್ತಿರಲಿಲ್ಲ. ತಕ್ಷಣ ಅವರು ಆಳುಗಳ ಸಹಾಯದಿಂದ ಮನೆಗೆ ಹೋಗಿ ಹಾವು ಹಿಡಿಯುವವರನ್ನು ಕರೆಸಿ ಔಷಧಿ ಕೊಡಿಸಿದರು. ಈಗ ದಯಾನಂದರಿಗೆ ಕೆಲ ದಿನಗಳ ವಿಶ್ರಾಂತಿ ಬೇಕಿತ್ತು. ಹಾಗಾಗಿ ಅವರು ಅವರನ್ನು ನೋಡಿಕೊಳ್ಳಲು ಮತ್ತು ಮನೆಯಲ್ಲಿ ಅಡುಗೆ ಮಾಡಲು ರಾಜಮ್ಮನನ್ನ ಕೆಲಸಕ್ಕೆ ಎಂದು ನೇಮಿಸಿಕೊಳ್ಳುತ್ತಾರೆ. ಅದರಂತೆ ರಾಜಮ್ಮ ಕೂಡ ದಯಾನಂದರ ಆರೋಗ್ಯದ ಕಾಳಜಿಯನ್ನು ರಾತ್ರಿ ಹಗಲು ಎನ್ನದೆ ಸೇವೆಯನ್ನು ಮಾಡುತ್ತಾ ಅವರ ಮನವನ್ನು ಗೆಲ್ಲುತ್ತಾಳೆ. ದಯಾನಂದರಿಗೆ 2 ಹೊತ್ತು ಊಟ ತಿಂಡಿಗಳನ್ನು ಕೊಟ್ಟು ಅವರ ಬಟ್ಟೆಗಳನ್ನು ಒಗೆದು ಹಾಕಿ ಅವರ ಕಾಲಿಗೆ ಔಷಧಿ ಹಚ್ಚಿ ಮನೆಯನ್ನು ಸ್ವಚ್ಛ ಮಾಡುವವರೆಗೂ ಎಲ್ಲವನ್ನ ಅವಳೇ ನೋಡಿಕೊಳ್ಳುತ್ತಿದ್ದಳು ಮತ್ತು ಅವರನ್ನು ನಿಧಾನಕ್ಕೆ ಮೇಲಕ್ಕೆ ಎಬ್ಬಿಸಿ ಅವರ ಕೈ ಹಿಡಿದು ನಡೆದಾಡಿಸುತ್ತಿದ್ದಳು, ಕೈಕಾಲುಗಳನ್ನು ಒತ್ತುತ್ತಿದ್ದಳು. ರಾಜಮ್ಮ ಮಾನವೀಯತೆಯಿಂದ ನಿಸ್ವಾರ್ಥವಾಗಿ ಅವರಿಗೆ ಈ ರೀತಿಯ ಸೇವೆ ಮಾಡುತ್ತಿದ್ದಳು. ಒಂಟಿ ಜೀವವಾಗಿದ್ದ ದಯಾನಂದರಿಗೆ ರಾಜಮ್ಮ ನೋಡಿಕೊಳ್ಳುತ್ತಿದ್ದ ರೀತಿಯನ್ನು ನೋಡಿ ಅವಳ ಮೇಲೆ ಗೌರವ ಹೆಚ್ಚಾಯಿತು. ರಾಜಮ್ಮ ಕೂಡ ಒಂಟಿ ಜೀವನದಿಂದ ಬೇಸತ್ತು ಹೋಗಿದ್ದರು.
ರಾಜಮ್ಮನಿಗೆ 45 ವರ್ಷ ವಯಸ್ಸಾಗಿದ್ದರೂ ಗಟ್ಟಿಮುಟ್ಟಾಗಿದ್ದರು. ಆಕೆ ಈಗಲೂ ಹೊಲ ಗದ್ದೆಗಳಲ್ಲಿ ಗಂಡಾಳುಗಳ ರೀತಿ ಕೆಲಸ ಮಾಡುತ್ತಾ ದೇಹವನ್ನು ಗಟ್ಟಿಮುಟ್ಟಾಗಿ ಇಟ್ಟುಕೊಂಡಿದ್ದಳು. ಆಕೆ ಆ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿದ್ದಳು. ರಾಜಮ್ಮನ ತಂದೆ ತಾಯಿ ತೀರಾ ಬಡವರಾಗಿದ್ದರು. ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಪರಿಸ್ಥಿತಿ ಇತ್ತು. ರಾಜಮ್ಮನಿಗೆ 15 ವರ್ಷ ಇದ್ದಾಗಲೇ ಮದುವೆ ಮಾಡಿಬಿಟ್ಟರು. ಆಕೆ 20 ವರ್ಷದ ಒಳಗೆ ಗಂಡನನ್ನ ಕಳೆದುಕೊಂಡಳು. ಗಂಡ ಕಳೆದುಕೊಂಡ ಸಮಯದಲ್ಲಿ ರಾಜಮ್ಮ ವಯಸ್ಸಿಗೆ ಬಂದಿದ್ದಳು. ಮಕ್ಕಳು ಮರಿ ಇಲ್ಲದ ಆಕೆಯ ಜೀವನದಲ್ಲಿ ಶೂನ್ಯತೆ ಆವರಿಸಿತ್ತು. ನಂತರ ಅವಳು ಮತ್ತೆ ತನ್ನ ತವರೂರಿಗೆ ಬಂದು ಬಿಟ್ಟಳು. ರಾಜಮ್ಮನ ಜೊತೆ ಹುಟ್ಟಿ ಬೆಳೆದವರು 4 ಜನ ಹೆಣ್ಣು ಮಕ್ಕಳು. ಎಲ್ಲರೂ ಮದುವೆಯಾಗಿ ಅವರವರ ಊರುಗಳಲ್ಲಿ ಇದ್ದರು. ರಾಜಮ್ಮನ ಬಗ್ಗೆ ಯಾರೂ ತಲೆಕೆಡಿಸಿಕೊಳ್ಳುವವರು ಇರಲಿಲ್ಲ. ತನ್ನ ಅತ್ತೆಯ ಮನೆಯಲ್ಲಿಯೂ ಕೂಡ ಮಗನನ್ನ ತಿಂದುಕೊಂಡವಳು ಎಂದು ಅವಳನ್ನ ಅತ್ತೆ ಮನೆಯಿಂದಲೂ ಕಳುಹಿಸಿಬಿಟ್ಟಿದ್ದರು. ಈಗ ರಾಜಮ್ಮ ಒಂದು ಗುಡಿಸಲಿನಲ್ಲಿ ತಂದೆ ತಾಯಿಯ ಜೊತೆ ಜೀವನ ಮಾಡುತ್ತಿದ್ಲು. ಕೆಲವು ವರ್ಷಗಳ ಹಿಂದೆ ಅವರು ಕೂಡ ತೀರಿಕೊಂಡರು. ಓದು ಬರಹ ಗೊತ್ತಿಲ್ಲದ ರಾಜಮ್ಮ ವ್ಯವಹಾರದ ವಿಷಯದಲ್ಲಿ ಏನು ಅರ್ಥವಾಗುತ್ತಿರಲಿಲ್ಲ. ಆದರೆ ತನ್ನ ಕಾಲ ಮೇಲೆ ತಾನು ನಿಂತು ಬದುಕಬೇಕೆಂಬ ಹಠ ಛಲವನ್ನ ಕಲಿತಿದ್ದಳು. ರಾಜಮ್ಮನಿಗೆ ಮದುವೆಯಾದರೂ ಮುಟ್ಟಾಗಿಲ್ಲದ ಕಾರಣ ಮಕ್ಕಳು ಇರಲಿಲ್ಲ. ಈಗ ದಯಾನಂದರು ಹೊಲದಲ್ಲಿ ಕೆಲಸ ಕೊಟ್ಟು ಅವಳು ವಾಸಿಸುತ್ತಿದ್ದ ಗುಡಿಸಲು ದುರಸ್ತಿಗೆ ತಲುಪಿತ್ತು. ಅದನ್ನು ಕೂಡ ತೆಗೆಸಿ ಹಾಕಿ ಅದೇ ಜಾಗದಲ್ಲಿ ಒಂದು ಪುಟ್ಟ ಮನೆಯನ್ನ ಕಟ್ಟಿಕೊಟ್ಟರು. ಅದರಿಂದ ಅವಳಿಗೆ ದಯಾನಂದರ ಮೇಲೆ ಅಪಾರ ಅಭಿಮಾನ ಮತ್ತು ಗೌರವವಿತ್ತು. 75 ವರ್ಷದ ದಯಾನಂದರು ತುಂಬ ದಪ್ಪವಾಗಿದ್ದರು. ಈಗ ಕೆಲವು ವರ್ಷಗಳಿಂದ ಕಾಯಿಲೆಗಳು ಬಂದಿದ್ದರಿಂದ ಸ್ವಲ್ಪ ಸಣ್ಣಗಾಗಿದ್ದರು. ಈ ವಯಸ್ಸಿನಲ್ಲಿಯೂ ಕೂಡ ಅವರು ಕೂದಲಿಗೆ ಬಣ್ಣ ಹಚ್ಚಿಕೊಂಡು ತಮ್ಮ ವಯಸ್ಸು ಕಾಣಿಸದಂತೆ ನೋಡಿಕೊಳ್ಳುತ್ತಿದ್ದರು. ಅವರಿಗೆ ಕಣ್ಣಿನ ದೃಷ್ಟಿ ಚೆನ್ನಾಗಿಯೇ ಇತ್ತು. ಆದ್ದರಿಂದ ಅವರು ಓದುವುದು, ಬರೆಯುವುದು, ವಾಕ್ ಮಾಡುವುದು, ಗೆಳೆಯರನ್ನು ಮೀಟ್ ಮಾಡುವುದು ಹೀಗೆ ಓಡಾಡಿಕೊಂಡಿದ್ದರು. ಅವರಿಗೆ ಹಲ್ಲುಗಳು ಕೂಡ ಹಾಳಾಗಿರಲಿಲ್ಲ. ಎಲ್ಲ ಹಲ್ಲುಗಳು ಗಟ್ಟಿಮುಟ್ಟಾಗಿದ್ದವು. ಎಂತಹ ಆಹಾರವನ್ನು ಅವರು ಆರಾಮವಾಗಿ ಸೇವಿಸುತ್ತಿದ್ದರು. ಈ ವಯಸ್ಸಿನಲ್ಲಿಯೂ ಸಹ ಅವರು ಎಲ್ಲ ಆಹಾರವನ್ನು ಚೆನ್ನಾಗಿಯೇ ಸವಿಯುತ್ತಿದ್ದರು. ಕೆಲವೊಮ್ಮೆ ಅವರು ಅಡುಗೆ ಮಾಡಿ ತಿನ್ನುವಾಗ ಅವರ ಅಡಿಗೆ ಇಷ್ಟವಾಗದೆ ಹೊರಗಡೆ ಹೋಟೆಲ್ಗಳಿಗೆ ಹೋಗಿ ಅವರಿಗೆ ಇಷ್ಟವಾದ ಆಹಾರವನ್ನು ಚೆನ್ನಾಗಿ ತಿನ್ನುತ್ತಿದ್ದರು. ನಂತರ ಅದರಿಂದ ಬಾಧೆ ಪಡುತ್ತಿದ್ದರು. ಅವರಿಗೆ ಹೇಳುವವರು ಕೇಳುವವರು ಯಾರೂ ಇಲ್ಲದ ಕಾರಣ ತಮ್ಮ ಇಷ್ಟ ಬಂದಂತೆ ಜೀವನವನ್ನು ಸಾಗಿಸುತ್ತಿದ್ದರು. ಅವರಿಗೆ ಜೀವನದ ಉತ್ಸಾಹ ಇನ್ನೂ ಕುಗ್ಗಿರಲಿಲ್ಲ. ಅವರು ಲಾಯರ್ ಹುದ್ದೆಯಲ್ಲಿದ್ದು ಒಳ್ಳೆಯ ಬಟ್ಟೆಯನ್ನು ಧರಿಸಿ ಜನರ ಜೊತೆ ಸ್ನೇಹಪೂರ್ವ ಸಂಬಂಧವನ್ನು ಕಟ್ಟಿಕೊಂಡಿದ್ದರು. ಅವರು ಕೆಲಸದಲ್ಲಿದ್ದಾಗ ಊರಿಗೆ ಬಂದು ಹೋಗುವುದನ್ನು ಮಾತ್ರ ಬಿಟ್ಟಿರಲಿಲ್ಲ. ಅವರ ಪೂರ್ವಜರು ಮಾಡಿದ ಆಸ್ತಿ ಮನೆ ಎಂದರೆ ಅವರಿಗೆ ತುಂಬ ಇಷ್ಟ ಇತ್ತು. ಹಾಗಾಗಿ ಅವರು ಸಿಟಿಯಲ್ಲಿದ್ದರೂ ಕೂಡ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಆದರೂ ಊರಿಗೆ ಬಂದು 2 ದಿನ ಇದ್ದು ಹೋಗುತ್ತಿದ್ದರು. ಊರಿನ ಜನರ ಜೊತೆಯೂ ಸ್ನೇಹಪೂರ್ಣ ಸಂಬಂಧವನ್ನು ಹೊಂದಿದ್ದರು. ಅವರು ಕೆಲಸದಲ್ಲಿದ್ದಾಗ ಹಳ್ಳಿಯಲ್ಲಿ ತೀರಾ ಬಡವರಿಗೆ ಸಹಾಯವನ್ನು ಕೂಡ ಮಾಡುತ್ತಿದ್ದರು. ಅವರು ಎಲ್ಲಿಗೆ ಹೋದರೂ ಜನಗಳ ಜೊತೆ ಬೇಗ ಹೊಂದಿಕೊಳ್ಳುತ್ತಿದ್ದರು. ಅವರ ಆತ್ಮೀಯತೆಗೆ ಯಾರಾದರೂ ಮಾರು ಹೋಗಬೇಕಾಗಿತ್ತು. ಆ ರೀತಿ ಅವರ ಸ್ನೇಹವನ್ನು ತೋರುತ್ತಿದ್ದರು. ಆದರೆ ಈಗ ಅವರಿಗೆ ವಯಸ್ಸಾಗಿತ್ತು. ಅವರ ಮುಖದಲ್ಲಿ ಎದ್ದು ತೋರುತ್ತಿದ್ದ ಸುಕ್ಕುಗಳು ಮಾತ್ರ ಅವರ ವಯಸ್ಸನ್ನು ಸಾರಿ ಹೇಳುತ್ತಿದ್ದವು. ಹಾವು ಕಚ್ಚಿದ ಗಾಯವನ್ನು ಅವರು ತುಂಬ ಜಾಗರೂಕತೆಯಿಂದ ಆರೈಕೆ ಮಾಡಿಕೊಳ್ಳುತ್ತಿದ್ದರು. ಅವರಿಗೆ ಶುಗರ್ ಇದ್ದುದರಿಂದ ಬೇಗ ಅದು ಹಾರುವಾಗೆ ತಾವೇ ಔಷಧೋಪಚಾರವನ್ನು ಮಾಡಿಕೊಂಡಿದ್ದರು.
ಹಾವು ಕಚ್ಚಿ 15 ದಿನಗಳ ನಂತರ ಈಗ ಗಾಯ ಒಣಗುವ ಹಂತಕ್ಕೆ ಬಂದಿತ್ತು. ಅದನ್ನು ನೋಡಿ ಅವರು ಖುಷಿಪಡುತ್ತಿದ್ದರು. ರಾಜಮ್ಮ ಪ್ರತಿದಿನ ದಯಾನಂದರ ಬಳಿ ಅವರ ಗಾಯದ ಬಗ್ಗೆ ವಿಚಾರಿಸುತ್ತಿದ್ದರು. ಈ ದಿನವೂ ಕೂಡ ಅದೇ ರೀತಿ ಅವರ ಮನೆಯ ಕೆಲಸವನ್ನೆಲ್ಲ ಮುಗಿಸಿ ಇನ್ನೇನು ಮನೆಗೆ ಹೊರಡುವ ಸಮಯದಲ್ಲಿ ಅವರ ಗಾಯಕ್ಕೆ ಔಷಧಿ ಹಚ್ಚಲು ಹೋದಾಗ ದಯಾನಂದರು ಹೇಳಿದರು, ರಾಜಮ್ಮ, ಈಗ ನಾನು ಒಬ್ಬನೇ ಎದ್ದು ಓಡಾಡುತ್ತಿದ್ದೇನೆ. ಇದೆಲ್ಲ ನೀನು ಮಾಡಿದ ಹಾರೈಕೆಯಿಂದ. ಬಾ, ಇಲ್ಲಿ ಕುಳಿತುಕೋ. ನೀನು ನನ್ನ ತುಂಬ ಚೆನ್ನಾಗಿ ನೋಡಿಕೊಂಡೆ. ಕಾಲಿನ ಗಾಯವೂ ಕೂಡ ನೀನು ತೋರಿಸಿದ ಕಾಳಜಿಯಿಂದ ಬೇಗ ವಾಸಿಯಾಗಿದೆ ಎಂದು ಕೃತಜ್ಞತೆಯ ಭಾವವನ್ನು ತೋರಿಸಿದರು. ಆಗ ರಾಜಮ್ಮ, ಅದರಲ್ಲಿ ಏನಿದೆ ಬಿಡಿ, ನಾನೇನು ಅಂತ ದೊಡ್ಡದೇನೂ ಮಾಡಿಲ್ಲ. ನೀವು ಇಷ್ಟು ವಯಸ್ಸಾದರೂ ಇನ್ನೂ ನಿಮ್ಮ ದೇಹ ಮತ್ತು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡು ಬಂದಿದ್ದೀರಿ ಅಂದರೆ ನಿಮ್ಮ ಆರೋಗ್ಯದ ಮೇಲೆ ನಿಮಗೆ ಎಷ್ಟು ಕಾಳಜಿ ಅಲ್ಲವೇ? ನಿಮ್ಮ ಹೆಂಡತಿ ತೀರಿಕೊಂಡು ಇಷ್ಟು ವರ್ಷವಾದರೂ ನಿಮ್ಮ ಒಂಟಿತನದಲ್ಲೂ ನಿಮ್ಮ ಆರೋಗ್ಯ ಕಾಪಾಡಿಕೊಂಡು ಬಂದಿರುವುದು ನಿಜವಾಗಿಯೂ ಬಹಳ ಆಶ್ಚರ್ಯ ಎಂದು ರಾಜಮ್ಮ ಮನಬಿಚ್ಚಿ ಅವರ ಜೊತೆ ಮಾತನಾಡುತ್ತಿದ್ದರು. ದಯಾನಂದರಿಗೆ ರಾಜಮ್ಮನ ಸಹಾನುಭೂತಿ, ಅನುಕಂಪ, ನೊಂದ ಹೃದಯವನ್ನು ಅರ್ಥೈಸುವ ಚಾತುರ್ಯ ತುಂಬ ಮನಸ್ಸಿಗೆ ಹಿಡಿಸಿತು. ಆಗ ದಯಾನಂದರು, ಅಲ್ಲ ರಾಜಿ, ನೀನು ಒಂದು ಹೆಣ್ಣು ಹೆಂಗಸು, ಚಿಕ್ಕ ವಯಸ್ಸಿನಲ್ಲಿ ಗಂಡನನ್ನು ಕಳೆದುಕೊಂಡು ಒಬ್ಬಂಟಿಯಾಗಿ ಧೈರ್ಯದಿಂದ ಈ ಹಳ್ಳಿಯಲ್ಲಿ ಬಾಳು ನಡೆಸುತ್ತಿದ್ದೀಯಲ್ಲ, ನಿನಗೆ ಯಾವತ್ತೂ ಒಂದು ಆಶ್ರಯ ಮತ್ತು ಇನ್ನೊಂದು ಜೀವದ ಸ್ನೇಹ ಪ್ರೀತಿ ಬೇಕು ಅಂತ ಅನಿಸಲಿಲ್ಲವೇ? ನೀನು ಎಂದೂ ನಿನ್ನ ಬಾಳಿನ ಹಾದಿಯಲ್ಲಿ ಒಬ್ಬ ಜೊತೆಗಾರನನ್ನ ಸಂಧಿಸಲಿಲ್ಲವೇ? ನಿನ್ನ ಭುಜಕ್ಕೆ ಭುಜ ಇಡುವ, ನಿನ್ನ ಹೃದಯಕ್ಕೆ ಸ್ಪಂದಿಸುವವರು ಯಾರು ನಿನಗೆ ಸಿಗಲಿಲ್ಲವೇ ಎಂದು ಹಲವಾರು ಪ್ರಶ್ನೆಗಳ ಸುರಿಮಳೆಗಳನ್ನು ದಯಾನಂದರು ರಾಜಮ್ಮನಿಗೆ ಕೇಳಿದರು. ಆದರೆ ರಾಜಮ್ಮನಿಗೆ ದಯಾನಂದರ ಮನಸ್ಸಿನ ಮಾತುಗಳು ಅರ್ಥವಾಗಲಿಲ್ಲ. ಅವರಿಗೆ ತನ್ನ ಮೇಲೆ ಅನುಕಂಪವೆಂದೇ ಅವರು ಬಗೆದಿದ್ದರು. ಹಾಗೆಯೇ ಅವಳು ಸಂಕೋಚವಿಲ್ಲದೆ ತನ್ನ ಮನದ ಮಾತುಗಳನ್ನು ತೋಡಿಕೊಂಡು ನನಗೆ ಯಾವ ಹುಲ್ಲು ಕಡ್ಡಿಯ ಆಶ್ರಯವೂ ದೊರೆಯಲಿಲ್ಲವೆಂದು ಹೇಳಿದಳು. ನಾನು ಈಸಬೇಕು, ಇದ್ದು ಜಯಿಸಬೇಕು ಎಂದಷ್ಟೇ ಅರಿತು ಜೀವನ ಮಾಡುತ್ತಿದ್ದೇನೆ. ನಾನು ಯಾವ ಆಸೆ ಆಕಾಂಕ್ಷೆಗಳನ್ನು ನನ್ನಲ್ಲಿ ಬೆಳೆಸಿಕೊಳ್ಳಲಿಲ್ಲ. ನನ್ನ ಬರಿದಾದ ಬಾಳಿಗೆ ಹೊಲದ ಹಸಿರೇ ಉಸಿರಾಗಿ, ನನ್ನ ಕತ್ತಲ ಬಾಳಿಗೆ ಬೆಳಗಿನ ಅರುಣೋದಯವೇ ಬೆಳಕಾಗಿ, ನನ್ನ ಮೌನ ಹೃದಯಕ್ಕೆ ಹಕ್ಕಿಯ ಹಾಡೇ ಗಾನವಾಗಿ ನಾನು ಈ ಹಳ್ಳಿಯ ಪ್ರಕೃತಿಯೊಂದಿಗೆ ಒಂದಾಗಿ ಬಾಳುತ್ತಿದ್ದೇನೆ ಎಂದು ಭಾವನಾತ್ಮಕವಾಗಿ ತನ್ನ ಹೃದಯವನ್ನು ತೆರೆದಿಟ್ಟಳು. ಆಗ ದಯಾನಂದರು, ರಾಜಿ, ನೀನು ಅಷ್ಟೊಂದು ಯಾಕೆ ನಿರಾಶಳಾಗಿರುವೆ? ನಿನಗಿನ್ನೂ 45 ವರ್ಷ ಕೂಡ ದಾಟಿಲ್ಲ. ನಿನ್ನ ಈ ಮಧ್ಯ ವಯಸ್ಸಿನ ಬಾಳಿನ ಕೊನೆಯ ತನಕ ಒಂಟಿಯಾಗಿ ಏಕೆ ಕಳೆಯುವೆ? ನನಗಂತೂ ಈ ಒಂಟಿ ಬಾಳು ಸಾಕಾಗಿ ಹೋಗಿದೆ. ನಾನೊಂದು ಮಾತನ್ನ ನನ್ನ ಮನಬಿಚ್ಚಿ ನಿನ್ನ ಬಳಿ ಕೇಳಿದರೆ ನೀನು ತಪ್ಪಾಗಿ ತಿಳಿದುಕೊಳ್ಳುವುದಿಲ್ಲ ಅಲ್ಲವೇ ಎಂದು ದಯಾನಂದರು ರಾಜಮ್ಮನಿಗೆ ಕೇಳಿದರು. ರಾಜಮ್ಮ ದಯಾನಂದರ ಎದುರಿಗೆ ತಲೆ ತಗ್ಗಿಸಿ ಕುಳಿತಿದ್ದ ಅವಳಿಗೆ ಎದೆ ದಸಕ್ಕೆಂದಿತು. ದಯಾನಂದರ ಮನಸ್ಸಿನಲ್ಲಿ ಏನಿದೆಯೋ, ಏನು ಕೇಳುತ್ತಾರೋ ಎಂದು ಹೆದರುತ್ತಾ, ಕೇಳಿ ರಾಯರೇ, ನನ್ನ ಬಳಿ ಕೇಳೋದಕ್ಕೆ ನಿಮಗೆ ಸಂಕೋಚವೇಕೆ?
ಎಂದು ತಲೆ ತಗ್ಗಿಸಿಯೇ ಹೇಳಿದಳು. ಆಗ ದಯಾನಂದರು ಹೇಳಿದರು, ನನ್ನ ಈ ಇಳಿ ವಯಸ್ಸಿನ ಒಂಟಿ ಬಾಳಿನಲ್ಲಿ ನನ್ನ ಬಾಳ ಜೊತೆಗಾತಿಯಾಗಿ ಬರಲು ನಿನಗೆ ಅಡ್ಡಿಯೇನೂ ಇಲ್ಲ ಅಲ್ಲವೇ? ನಿನಗೂ ಒಂದು ನೆಲೆ ಸಿಗುತ್ತದೆ. ನನ್ನ ಇಳಿ ಬಾಳಿನಲ್ಲಿ ನನಗೊಬ್ಬ ಗೆಳತಿ ಆತ್ಮೀಯಳು ಆಪ್ತಳು ಸಿಕ್ಕಿದಂತೆ ಆಗುತ್ತದೆ. ನನ್ನ ವಯಸ್ಸು 75. ಈ ಮುಪ್ಪಿನ ಮುದುಕನಿಗೆ ಮದುವೆ ಒಂದು ಕೇಡು ಎಂದು ನೀನು ಅಂದುಕೊಳ್ಳುತ್ತಿರುವೆಯಾ? ಹುಟ್ಟಿದಾಗಲೂ ಒಬ್ಬರೇ, ಸಾಯುವಾಗಲೂ ಒಬ್ಬರೇ. ಆದರೂ ಬಾಳಿ ಬದುಕುವಾಗ ಅದು ಇಳಿ ವಯಸ್ಸಿನಲ್ಲಿ ಜೊತೆ ಎನ್ನುವುದು ಮನಸ್ಸಿಗೆ ಅದೆಷ್ಟು ನೆಮ್ಮದಿ ತರುತ್ತದೆ ಅಲ್ಲವೇ? ಇಲ್ಲಿ ನನ್ನ ಸ್ವಾರ್ಥವಿದೆ ಎಂದು ನೀನು ತಿಳಿಯುತ್ತೀಯಾ? ನಾನು ನಿನ್ನ ಬಗ್ಗೆ ಯೋಚಿಸಿ ಈ ಮಾತುಗಳನ್ನು ಹೇಳುತ್ತಿರುವೆ. ನಿನಗೆ ಇನ್ನೂ ಸಾಕಷ್ಟು ದೀರ್ಘ ವರ್ಷ ಬಾಳುವ ಸಮಯವಿದೆ. ನಾನು ಸಾಯುವ ತನಕ ನನಗೆ ನೀನು ಜೊತೆಯಾದರೆ ನೀನು ನಂತರ ಈ ಹೊಲ ಗದ್ದೆ, ನನ್ನ ತರುವಾಯ ಬರುವ ಪೆನ್ಷನ್ ಎಲ್ಲದಕ್ಕೂ ನೀನು ಅರ್ಹಳಾಗಿರುವೆ. ನಿನ್ನ ಬಾಳು ನಂತರ ಕೊನೆಯವರೆಗೂ ಸುಗಮವಾಗುತ್ತದೆ. ಈ ವಿಷಯದ ಬಗ್ಗೆ ನಿನಗೇನು ಅನಿಸುತ್ತದೆ ಎಂದು ದಯಾನಂದರು ರಾಜಮ್ಮನನ್ನ ಕೇಳಿದರು. ನನ್ನ ಈ ಸಲಹೆ ನಿನಗೆ ಒಪ್ಪಿಗೆ ಇದೆಯೇ? ನೀನು ಜನಕ್ಕೆ ಸಮಾಜಕ್ಕೆ ಹೆದರಿಕೊಳ್ಳುತ್ತೀಯಾ? ಹೆದರಿ ನಿನ್ನ ಬಾಳನ್ನು ಹೀಗೆ ಚಿತೆಗೇರಿಸಿಕೊಳ್ಳುವೆಯಾ? ಮನುಷ್ಯ ಕಷ್ಟಗಳನ್ನು ಪಾರು ಮಾಡುವುದು ತಪ್ಪಲ್ಲ ಅಲ್ಲವೇ? ಸಮಯೋಚಿತವಾಗಿ ಪರಿಹಾರ ಸಿಕ್ಕಾಗ ನೇಣು ಬಿಗಿದುಕೊಳ್ಳುವುದು ಯಾವ ಧರ್ಮ? ಹಾಗೆ ನೋಡಿದರೆ ನನಗೂ ಬೆಳೆದ ಮಗ ಸೊಸೆ ಇದ್ದಾರೆ. ನಾನು ದೊಡ್ಡ ಲಾಯರಾಗಿ ನಿವೃತ್ತಿ ಹೊಂದಿದ್ದೇನೆ. ನಾನು ಗೌರವವಾಗಿ ಸಮಾಜದಲ್ಲಿ ಬಾಳಿದ್ದೇನೆ. ನಾನು ಸಮಾಜಕ್ಕಾಗಿ ಸೇವೆ ಮಾಡಿ ದುಡಿದಿದ್ದೇನೆ. ಈಗ ಸಮಾಜ ನನ್ನ ನೆರವಿಗೆ ಬರುವುದಿಲ್ಲ. ನನ್ನ ಮಗನೂ ಅಷ್ಟೇ. ಅವನನ್ನು ಬೆಳೆಸಿ ಓದಿಸಿ ದೊಡ್ಡವನನ್ನಾಗಿ ಮಾಡಿದೆ. ಮದುವೆ ಕೂಡ ಮಾಡಿದ್ದೇನೆ. ಅವನು ನನ್ನಿಂದ ಎಲ್ಲ ವಿಧದ ಪ್ರಗತಿ ಪಡೆದು ಈಗ ತನ್ನ ಬಾಧ್ಯತೆ ತಿಳಿಯದೆ, ನನ್ನ ವಯಸ್ಸಿನ ಅಸಹಾಯಕತೆ ಅರಿಯದೆ ತನ್ನದೇ ಸ್ವಾರ್ಥ ಬಾಳನ್ನು ಬದುಕುತ್ತಿದ್ದಾನೆ. ನಾನು ಅವನಿಗೆ ಹೆದರುವುದಿಲ್ಲ. ಅವನಿಂದ ಏನನ್ನೂ ಕೂಡ ನಾನು ಅಪೇಕ್ಷೆ ಪಡುವುದಿಲ್ಲ. ನನ್ನ ತಂದೆಗೆ ಮುಪ್ಪಿನಲ್ಲಿ ಮದುವೆಯಂತೆ ಎಂದು ಹಾರಾಡಿ ಚೀರಾಡುತ್ತಾನೆ ಎಂಬುದು ನನಗೆ ಗೊತ್ತು. ಅವನು ನನ್ನ ಮನೆಯಿಂದ ಓಡಿಸಿ ಪೊಲೀಸರಿಗೆ ನನ್ನ ನಡತೆ ಬಗ್ಗೆ ಕಂಪ್ಲೇಂಟ್ ಕೂಡ ಮಾಡಬಹುದು. ಆದರೆ ಯಾವುದಕ್ಕೂ ನಾನು ಹೆದರುವುದಿಲ್ಲ. ಆದರೆ ನಾನು ನಿನ್ನ ಭಾವನೆಗಳಿಗೆ ಗೌರವ ಕೊಡುತ್ತೇನೆ, ಆದರಿಸುತ್ತೇನೆ. ನಿನ್ನ ಮನದಲ್ಲಿ ನನ್ನ ಈ ಪ್ರೀತಿಗೆ ಸಮ್ಮತಿ ಇದೆಯೇ ಎಂದು ಅತ್ಯಂತ ವಿನಯವಾಗಿ ದಯಾನಂದರು ರಾಜಮ್ಮನನ್ನ ಕೇಳಿದರು. ಆಗ ರಾಜಮ್ಮ, ನೋಡಿ, ಇದೊಂದು ಮಿಂಚಿನಂತೆ ನನ್ನ ಬಾಳಲ್ಲಿ ಬಂದಿರುವ ಬೆಳಕು. ಅದು ಎಷ್ಟು ನನಗೆ ಬೆಳಕು ಕೊಟ್ಟಿತು ಎಂಬುದನ್ನು ನಾನು ಯೋಚಿಸಬೇಕು ಎಂದಳು. ಆಗ ದಯಾನಂದರು, ರಾಜಿ, ಮಿಂಚು ಬೆಳಕು ಎಂದು ನಿಲ್ಲುವುದಿಲ್ಲ. ಕತ್ತಲು ಬೆಳಕು ಎಲ್ಲವೂ ಒಂದರ ಹಿಂದೆ ಒಂದು ಸತತವಾಗಿ ಬರುತ್ತಿರುತ್ತವೆ. ಬರೀ ಬೆಳಕಿಗಾಗಿ ನಾವು ಎದುರು ನೋಡಲು ಸಾಧ್ಯವಿಲ್ಲ. ಕತ್ತಲು ಬೆಳಕು ಎರಡು ಬಾಳಿನ ಹಗಲು ರಾತ್ರಿ. ಇದು ಜೀವನ ಸತ್ಯ. ಇದರ ಮೇಲೆ ನೀನು ಯೋಚಿಸಿ ನಿನ್ನ ನಿರ್ಣಯವನ್ನು ಹೇಳು ಎಂದು ಹೇಳಿದರು. ಅದಾದ ನಂತರ ಒಂದು ವಾರ ರಾಜಿಯ ದರ್ಶನ ದಯಾನಂದರಿಗೆ ಆಗಲಿಲ್ಲ. ಒಂದು ಸುಂದರ ಬೆಳಗ್ಗೆ ದಯಾನಂದರು ಇನ್ನು ಹಳ್ಳಿಯಲ್ಲಿ ತಂಗಿದ್ದರು. ಹಳ್ಳಿಯ ಮನೋಹರ ಪ್ರಕೃತಿ ಸೌಂದರ್ಯ ತಂಗಾಳಿ ಅವರ ಮನಕ್ಕೆ ಖುಷಿ ತಂದುಕೊಟ್ಟಿತ್ತು. ಅವರು ಆ ದಿನದ ಪೇಪರನ್ನು ತೆಗೆದುಕೊಂಡು ಓದುತ್ತಾ ಕುಳಿತಿದ್ದರು. ರಾಯರಿಗೆ ಕಾಫಿ ಇಟ್ಟು ಅಲ್ಲಿ ತಲೆ ಬಗ್ಗಿಸಿ ನಿಂತಳು ರಾಜಿ. ತಲೆ ಎತ್ತಿ ನೋಡಿದ ದಯಾನಂದರಿಗೆ ರಾಜಿಯಲ್ಲಿ ಮಾರ್ಪಾಡು ಕಾಣಿಸಿತು. ತಿಳಿ ಹಸಿರು ರೇಷ್ಮೆ ಸೀರೆ ಉಟ್ಟು, ಕೂದಲನ್ನು ಗಂಟು ಕಟ್ಟಿ, ಹಣೆಗೆ ಸಣ್ಣ ಬೊಟ್ಟು ಇಟ್ಟುಕೊಂಡು ವಿಧವೆ ಪಟ್ಟದಿಂದ ಜೊತೆಗಾತಿ ಪಟ್ಟಕ್ಕೆ ಬಂದಿದ್ದಳು. ದಯಾನಂದರಿಗೆ ರಾಜಮ್ಮನ ಮನದ ಇಂಗಿತ ಅರ್ಥವಾಯಿತು.
ಅವರು ಸಮಯವನ್ನು ತಡಮಾಡದೆ ಅದೇ ಹಳ್ಳಿಯ ದೇವಸ್ಥಾನದಲ್ಲಿ ಪುರೋಹಿತರ ಮಂತ್ರಾಚರಣೆಯಲ್ಲಿ ರಾಜಿಗೆ ತಾಳಿ ಕಟ್ಟಿದರು. ಮಗನಿಗೆ ವಿಷಯ ತಿಳಿದು ಅವನು ಕೆಂಡಮಂಡಲವಾದ. ಕೆಲವು ಪತ್ರಿಕೆಗಳಲ್ಲಿ ವಿಧ ವಿಧವಾದ ವಿಚಾರಗಳು ನಮ್ಮ ಬಗ್ಗೆ ಬಂದವು. ಬೇರೆ ದೇಶಗಳಲ್ಲಿ 80 ವರ್ಷಕ್ಕೆ ಕೂಡ ಡೈವೋರ್ಸ್, ಮರುಮದುವೆ ಎಂಬ ಮಾತುಗಳು, ಸನ್ನಿವೇಶಗಳು ಸರ್ವೇ ಸಾಮಾನ್ಯವಾಗಿವೆ. ಅದಕ್ಕೆ ಸಮಾಜದಲ್ಲಿ ಯಾವ ರೀತಿಯ ದೂಷಣೆ ಇಲ್ಲ. ಸಾಯುವವರೆಗೂ ಜೀವನವನ್ನು ಸುಧಾರಿಸಿಕೊಳ್ಳುವುದು, ಹದಗೊಳಿಸಿಕೊಳ್ಳುವುದು, ಸರಿ ಮಾಡಿಕೊಳ್ಳುವುದು, ಮತ್ತೆ ಮತ್ತೆ ಮುರಿದ ಸೇತುವೆಗಳನ್ನು ಕಟ್ಟಿ ಸ್ನೇಹ ಪ್ರೀತಿಯ ನೆಲೆ ಮಾಡಿಕೊಳ್ಳುವ ಅವರ ಸಂಸ್ಕೃತಿಯನ್ನು ಧಿಕ್ಕರಿಸುವ ನಮ್ಮ ಸಂಸ್ಕೃತಿ. ದಯಾನಂದರ ಮತ್ತು ರಾಜಿಯ ಮುಪ್ಪಿನ ಮದುವೆ ಅವರ ಮಟ್ಟಿಗೆ ಅನುಕೂಲವಾಗಿದ್ದರೆ, ಅವರ ಬಾಳನ್ನು ರೂಪಿಸಿದ್ದರೆ ನಾವು ಚರ್ಚೆ ಮಾಡಿ ತೀರ್ಪು ಹೇಳುವವರು ನಾವ್ಯಾರು? ಯಾರು ಯಾವಾಗ ಯಾವ ದೋಣಿಯಲ್ಲಿ ಹೋಗಬೇಕೋ ಆಗ ಮಾತುಗಳು, ಮನಸ್ಸುಗಳು, ಯೋಚನೆಗಳು ಅಷ್ಟೇ ಯಾಕೆ ಸಂಸ್ಕೃತಿಯೇ ಪೂರ್ತಿ ಬದಲಾಗುತ್ತದೆ. ಇದಲ್ಲವೇ ಮಾನವ ಜೀವನ? ಸ್ನೇಹಿತರೆ, ಈ ಕಥೆಯಲ್ಲಿ ದಯಾನಂದರು ಮತ್ತು ರಾಜಮ್ಮನವರು ಆ ವಯಸ್ಸಿನಲ್ಲಿ ಪ್ರೀತಿ ಹಂಚಿಕೊಂಡು ಒಂದಾದದ್ದು ತಪ್ಪಾ ಸರಿಯಾ ಎನ್ನುವುದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.